ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ನೋಡ್ಬೋದು ಇವತ್ತ ನಮ್ಮ stock market ಏರೈತಿ. ಸೆನ್ಸೆಕ್ಸ್ ಒಂದ ದಿನದ್ನಾಗನ zero point five four percentage ಏರೈತಿ, ಅರ್ಧ ಪರ್ಸೆಂಟ್ಗಿಂತ ಹೆಚ್ಚ. ನಿಫ್ಟಿ ನೋಡ್ಬೋದು zero point four nine percentage ಏರೈತಿ. ಸೆನ್ಸೆಕ್ಸ್ ಅಷ್ಟನ ವೀಕ್ಷಕರೇ, ನಿಫ್ಟಿನೂ ಅರ್ಧ ಪರ್ಸೆಂಟ್ ಅಷ್ಟನೇ ಏರೈತಿ ಇವತ್ತ. ಮತ್ತು ಬ್ಯಾಂಕ್ ನಿಫ್ಟಿ ನೋಡ್ಬೋದು one point one nine percentage ಏರೈತಿ. ವೀಕ್ಷಕರೇ, ಇವತ್ತ ಮಾರ್ಕೆಟ್ ಎದಕ್ಕೆ ಏರ್ತೈತೆ ಅಂತ ನಾನು ನಿನ್ನೆ ವಿಡಿಯೋನಾಗ ತಿಳಿಸೀನಿ. ಆ ವಿಡಿಯೋನ ನೋಡಿರ್ಕಿಲ್ಲ ಇದ್ರೆ ಆ ವಿಡಿಯೋನ ಹೋಗಿ ನೋಡ್ರಿ. ನೋಡ್ರಿ, ಇವತ್ತ ಮಾರ್ಕೆಟ್ ಏರಾಕ್ ಮೇನ್ ರೀಸನ್ ಏನಂತಂದ್ರೆ ನಮ್ಮ ದೇಶದ ಟಾಪ್ ತ್ರೀ ದೊಡ್ಡ ಕಂಪ್ನಿದ ರಿಸಲ್ಟ್ ಬಂದಿತ್ತ. ರಿಲಯನ್ಸ್ ಆಗಲಿ, H D F C bank ಆಗಲಿ, I C I C I bank ಆಗಲಿ. ರಿಲಯನ್ಸದ್ದು ವೀಕ್ಷಕರೇ ರಿಸಲ್ಟ್ ಚಲೋನ ಬಂದಿತ್ತ, ಆದ್ರೂ ಸ್ಟಾಕ್ ಮೂರು ಪರ್ಸೆಂಟ್ಗಿಂತ ಹೆಚ್ಚು ಬಿದ್ದೈತಿ. ನಾನು ಸ್ಟಾಕ್ ಬೀಳಕ್ಕೆ ಮೇನ್ ರೀಸನ್ ಏನಂತ ಅದ್ರ ಬಗ್ಗೆ ನಾವು ಮುಂದೆ ತಿಳ್ಕೊಳ್ಳೋಣ. But H D F C bank ಮತ್ತು I C I C I ಬ್ಯಾಂಕ್ದ ರಿಸಲ್ಟನ್ನು ಭಾಳ ಚಲೋ ಬಂದಿತ್ತು. ಅದ ಕಾರಣ ನೋಡ್ಬೋದು ಎಚ್ ಡಿ ಎಫ್ ಸಿ ಬ್ಯಾಂಕನ್ನು ಎರಡು ಪಾಯಿಂಟ್ ಎರಡು ಐದು ಪರ್ಸೆಂಟೇಜ್ ಇರೈತಿ, I C I C I bank two point seven one percentage ಇರೈತಿ. ಎರಡು ಬ್ಯಾಂಕ್ ನಮ್ಮ ದೇಶದ ಎಲ್ಲಕ್ಕಿಂತ ದೊಡ್ಡ ಪ್ರೈವೇಟ್ ಎರಡು ದೊಡ್ಡ ಬ್ಯಾಂಕ್ ಇದಾವಲ್ಲ ರೀ ಇವ, ಇವು ಎರಡು ಏರಿದ ಕಾರಣ ನೋಡ್ಬೋದು ನೀವು ಇವತ್ತು ಬ್ಯಾಂಕ್ ನಿಫ್ಟಿ ಒನ್ ಪರ್ಸೆಂಟ್ಗಿಂತ ಹೆಚ್ಚು ಏರೈತಿ. ಬಟ್ ರಿಲಯನ್ಸ್ ಮೂರು ಪರ್ಸೆಂಟೇಜ್ಗಿಂತನೂ ಹೆಚ್ಚು ಬಿದ್ದಿದ್ದ ಕಾರಣ ನಿಫ್ಟಿ ಮತ್ತು ಸೆನ್ಸೆಕ್ಸ್ ಭಾಳ ಏರಿಲ್ಲ, ಅರ್ಧ ಪರ್ಸೆಂಟೇಜ್ ಏರೈತಿ. ರಿಲಯನ್ಸನ್ನು ಏನರ ಏರ್ತಿತ್ತಂತಂದ್ರೆ ನಮ್ಮ ಮಾರ್ಕೆಟ್ ಇವತ್ತು ಭಾಳ ಇರ್ತೈತ್ರಿ. ಬಟ್ ಪಾಸಿಟಿವ್ ಏನಂತಂದ್ರೆ ನಮ್ಮ ದೇಶದ ಸ್ಟಾಕ್ ಮಾರ್ಕೆಟ್ಗೆ ನಾನು ಏನೇನು ಹೇಳಿದ್ನಿ ಹಂಗೆ ಆಗ್ಬೋದಂತ ಫೈನಲಿ ಹಂಗಾತ್ರಿ. ಇವು ಮೂರು ಕಂಪ್ನಿಗಳದ ಕ್ವಾರ್ಟರ್ ಒನ್ ರಿಸಲ್ಟ್ ಚಲೋ ಬಂದಿದ್ದ ಕಾರಣ ನಿಫ್ಟಿ ಮತ್ತು ಇಪ್ಪತ್ತೈದು ಸಾವಿರ ಲೆವೆಲ್ದ ಮ್ಯಾಗ ಬಂತ. ಇದು ನಮ್ಮ ದೇಶದ ಸ್ಟಾಕ್ ಮಾರ್ಕೆಟಿಗೆ ಪಾಸಿಟಿವ್ ಅನ್ಬೋದು, ಯಾಕಂದರೆ ಇಪ್ಪತ್ತೈದು ಸಾವಿರ ಲೆವೆಲ್ ಒಂದು ಸ್ಟ್ರಾಂಗ್ ಸಪೋರ್ಟ್ ಐತಿ. ಹತ್ತಿರ ಮ್ಯಾಗ ಇರೋ ತನಕ ನಾವು ಹೆಚ್ಚು ಅನ್ಸೋ ಬುಲ್ ಏನಿದೇವಲ್ಲ ರೀ ನಾವು ನಾವು ಅನ್ಸೋ ಅವಶ್ಯಕತೆ ಇಲ್ಲ, ಬೇರೆದವ್ರ ಅನ್ಸ್ಬೇಕಾಗ್ತೈತಿ. ಇದೊಂದು ಪಾಸಿಟಿವ್ ಆತ. ಈಗ ಬರೀ ರಿಲಯನ್ಸ್ ಸ್ಟಾಕ್ ಎದಕ್ಕೆ ಬಿತ್ತಂತ ತಿಳ್ಕೊಳ್ಳೋಣ. ರಿಲಯನ್ಸ್ದ ಕ್ವಾರ್ಟರ್ ಒನ್ ರಿಸಲ್ಟ್ ಭಾಳ ಚಲೋ ಬಂದಿತ್ತ, ನೆಟ್ ಪ್ರಾಫಿಟ್ನಾಗರೆ ಮ್ಯಾಸಿವ್ ಗ್ರೋತ್ ಕಾಣಿತ್ತ ಮತ್ತು ಎಕ್ಸ್ಪರ್ಟ್ಗಳದ ಅನುಮಾನ ಇತ್ತ, ಅದನ್ನು ನಾನು ಬೀಟ್ ಮಾಡಿತ್ತ. ನಾ ಲಾಂಗ್ ವಿಡಿಯೋ ಮಾಡಿ ನಿಮಗೆ ತಿಳಿಸೀನಿ, ಶಾರ್ಟ್ ವಿಡಿಯೋ ಮಾಡಿ ತಿಳಿಸೀನಿ. ಆದ್ರೂ ನಿಮ್ಮ ತಲೆ ಕ್ವಶನ್ ಇರ್ಬೋದ, ಎದಕ್ಕೆ ರಿಲಯನ್ಸ್ ಬಿತ್ತ, ಇಷ್ಟೆಲ್ಲ ಚಲೋ ಇದ್ರೆ ಎದಕ್ಕೆ ರಿಲಯನ್ಸ್ ಬಿತ್ತಂತ ನಿಮ್ಮ ತಲೆ ಕ್ವಶನ್ ಇರ್ಬೋದು. ಅದ್ರದ್ದು ಆನ್ಸರ್ ಈಗ ನೋಡೋದು ನೋಡ್ರಿ ನಾವು. ನೋಡ್ರಿ ವೀಕ್ಷಕರೇ, ರಷ್ಯಾ ಏನು ಆಯಿಲ್ ತೊಗೋತೇವೆ ನಾವು ರಷ್ಯಾದಿಂದ. ಆ ರಷ್ಯಾಗ ಯುರೋಪಿಯನ್ ಯೂನಿಯನ್ ಕೆಲವೊಂದು ಸ್ಯಾಂಕ್ಷನ್ಸ್ಗಳನ್ನು ಹಚ್ಚಿತ. ಅದ ಕಾರಣ ನಿಮ್ಮೆಲ್ಲರಿಗೂ ಗುರ್ತೈತಿ, ರಿಲಯನ್ಸ್ನ ಕ್ವಾರ್ಟರ್ ಒನ್ದ ಡಿಟೇಲ್ದಾಗ ಅನಾಲಿಸಿಸ್ ಮಾಡೇನಿ ರಿಸಲ್ಟ್ ಹತ್ರದೆಲ್ಲ ವೀಕ್ಷಕರೇ, ಸೆಗ್ಮೆಂಟ್ ವೈಸ್ ರೆವೆನ್ಯೂ, ಎಲ್ಲಿಂದ ರೆವೆನ್ಯೂ ಹೆಚ್ಚು ಬರ್ತೈತಿ, ಏನು ಬರ್ತೈತಿ ಅಂತ. ಆ ವಿಡಿಯೋ ನೋಡಿರ್ಕಿಲ್ಲ ಇದ್ರೆ ಆ ವಿಡಿಯೋನು ಹೋಗಿ ನೋಡ್ರಿ. ಆ ವಿಡಿಯೋನಾಗ ನಾ ಯಾವ್ಯಾವ ಸೆಗ್ಮೆಂಟ್ದಿಂದ ರಿಲಯನ್ಸಿಗೆ ಹೆಚ್ಚು ರೆವೆನ್ಯೂ ಬರ್ತೈತೆ ಅಂತ ನೋಡಿದ್ನಿ. ಅದ್ರ ಫಸ್ಟ್ ನಂಬರ್ಗೆ ಯಾವ್ದಿತ್ತು ಅಂತಂದ್ರೆ ಆಯಿಲ್ ಮತ್ತು ಕೆಮಿಕಲ್ ಅಂತ ಇತ್ತು. ಅದ ವೀಕ್ಷಕರೇ ಆಯಿಲ್ ಬಿಸ್ನೆಸ್. ಈಗ ನೋಡ್ಬೋದ, ನಿನ್ನೆ ಏನಾತಂತಂದ್ರೆ ಯುರೋಪಿಯನ್ ಯೂನಿಯನ್ ರಷ್ಯಾ ಮ್ಯಾಗ ಕೆಲವೊಂದು ಆಯಿಲ್ ರಿಲೇಟೆಡ್ ಸ್ಯಾಂಕ್ಷನ್ಸ್ಗಳನ್ನು ಹಚ್ಚಿತ. ಅದ ಕಾರಣ ಇದೊಂದು ನೆಗೆಟಿವ್ ಪಾಯಿಂಟ್ ಆತ. ಯಾಕಂತಂದ್ರೆ ನಾವು ರಷ್ಯಾದಿಂದ ಭಾಳ ಸ್ವಸ್ಥದಿಂದ ಆಯಿಲನ್ನು ಇಂಪೋರ್ಟ್ ಮಾಡ್ಕೋತಿದ್ದು. ಅದ ಕಾರಣ ಕೆಲವೊಂದು ಸ್ಯಾಂಕ್ಷನ್ಸ್ ಯುರೋಪಿಯನ್ ಯೂನಿಯನ್ ಹಚ್ಚಿದ ಕಾರಣ ರಿಲಯನ್ಸ್ಗೆ ನೆಗೆಟಿವ್ ಪಾಯಿಂಟ್ ಆತ. ಯಾಕಂತಂದ್ರೆ ರಿಲಯನ್ಸ್ದ ಎಲ್ಲಕ್ಕಿಂತ ಹೆಚ್ಚು ರೆವೆನ್ಯೂ ಆಯಿಲ್ದಿಂದ ಬರ್ತೈತಿ. ಅದ ಕಾರಣ ರಿಲಯನ್ಸ್ ಕ್ವಾರ್ಟರ್ ಒನ್ ರಿಸಲ್ಟ್ ಚಲೋ ಬಂದ್ರೂ ರಿಲಯನ್ಸ್ ಸ್ಟಾಕ್ ಮೂರು ಪರ್ಸೆಂಟ್ಗಿಂತ ಹೆಚ್ಚು ಬಿದ್ದೈತಿ. ಇದ ವೀಕ್ಷಕರೇ ಮೇನ್ ಕಾರಣ ಇತ್ತ.
ಇಷ್ಟು ಡೀಟೇಲ್ದ ಇಷ್ಟು ಸರಳವಾಗಿ ಯಾರು ತಿಳಿಸ್ತಾರಂತ ನನಗೆ ಅನ್ಸಂಗಿಲ್ಲ. ನಿಮಗೂ ಇದ್ರ ಬಗ್ಗೆ ತಿಳಿದಿರ್ಬೋದು ಅಂತ ನನಗೆ ಅನಿಸ್ತೈತಿ. ಈಗ ಬರೀ ವೀಕ್ಷಕರೇ, ನಾವು ಅಡ್ವಾನ್ಸ್ ಡಿಕ್ಲೈನ್ ರೇಷಿಯೋ ನೋಡೋಣ. ನೋಡ್ಬೋದು ಇವತ್ತು ಹದಿನಾಲ್ಕು ನೂರ ಎಂಬತ್ತೊಂದು ಸ್ಟಾಕ್ಗಳು ಬೀಳತ್ತಿದ್ದು ಮತ್ತು ಹದಿನಾಲ್ಕು ನೂರ ತೊಂಬತ್ತು ಸ್ಟಾಕ್ಗಳು ಏರತ್ತಿದ್ದು. ಅಂತಂದ್ರೆ ಇವತ್ತು ಎನ್ ಎಸ್ ಸಿನ್ಯಾಗ, ನ್ಯಾಷನಲ್ ಸ್ಟಾಕ್ ಎಕ್ಸ್ಚೇಂಜ್ನಾಗ ಬೀಳೋ ಸ್ಟಾಕ್ಗಳ ಸಂಖ್ಯೆನೂ ಅಷ್ಟೇ ಐತ್ರಿ, ಏರೋ ಸ್ಟಾಕ್ಗಳ ಸಂಖ್ಯೆನೂ ಅಷ್ಟೇ ಇತ್ತು. ಅದ ಕಾರಣ ಇವತ್ತು ಮಿಕ್ಸ್ ರಿಯಾಕ್ಷನ್ ಇತ್ತು ನಮ್ಮ ಸ್ಟಾಕ್ ಮಾರ್ಕೆಟ್ನಾಗ ಅಂತ ಅನ್ಬೋದು. ಅದ ಕಾರಣ ನಿಮ್ದು ಪೋರ್ಟ್ಫೋಲಿಯೋ ಇವತ್ತು ಭಾಳ ಲಾಸು ಇರಂಗಿಲ್ಲ, ಭಾಳ ಪ್ರಾಫಿಟ್ ಇರಂಗಿಲ್ಲ, ಫ್ಲ್ಯಾಟ್ ಇರೋ ಸಂಭಾವನೆನ ಹೆಚ್ಚಿರ್ತೈತೆ ಅಂತ ನಾ ಅಂತೇನೆ. ಮತ್ತು ನಾವು ಇಂಡೆಕ್ಸ್ ವೈಸ್ ನೋಡ್ರೆ ನೋಡ್ಬೋದು, ಎಲ್ಲ ಆಲ್ಮೋಸ್ಟ್ ಇಂಡೆಕ್ಸ್ ಇವತ್ತು ಪಾಸಿಟಿವ್ನ ಇದ್ದು ರೀ. ಸ್ಮಾಲ್ ಕ್ಯಾಪ್, ಮಿಡ್ ಕ್ಯಾಪ್ ಎಲ್ಲ ನೋಡ್ಬೋದು ನೀವು. ಸ್ಮಾಲ್ ಕ್ಯಾಪ್ ಟು ಫಿಫ್ಟಿ ಸ್ವಲ್ಪ ನೆಗೆಟಿವ್ ಐತಿ, ಬಟ್ ಓವರ್ ಆಲ್ ಎಲ್ಲ ಫ್ಲ್ಯಾಟನೇ ಇದ್ದು. ಸೆಕ್ಟರ್ ವೈಸ್ ನೋಡ್ರೂ ನೋಡ್ಬೋದು ಇವತ್ತು auto sector zero point six seven percentage ಏರೈತಿ, financial services ಭಾಳ ಏರೈತ್ರಿ. ಮತ್ತು ಎಫ್ ಎಮ್ ಸಿ ಜಿ ನೋಡ್ಬೋದು ಅರ್ಧ ಪರ್ಸೆಂಟೇಜ್ ಬಿದ್ದೈತಿ, I T ಅರ್ಧ ಪರ್ಸೆಂಟೇಜ್ ಬಿದ್ದೈತಿ. ಇದು ಒಂದು ನೆಗೆಟಿವ್ ಪಾಯಿಂಟ್ ಆತ. ಐ ಟಿನೂ ಬಿದ್ದಿದ್ದ ಕಾರಣನೂ ಇವತ್ತು ನಿಫ್ಟಿ ಮತ್ತು ಸೆನ್ಸೆಕ್ಸ್ ಭಾಳ ಏರಿಲ್ಲ ಅಂತ ನಾವು ಕನ್ಸಿಡರ್ ಮಾಡ್ಬೋದಾ. ಮತ್ತು ಉಳಿದು ಇಂಡೆಕ್ಸ್ ನೋಡ್ಬೋದಾ, ಮೆಟಲ್, ಫಾರ್ಮಾ, ಮೆಟಲ್ ಏರೈತ್ರಿ ಒಂದು ಪರ್ಸೆಂಟೇಜ್, ಫಾರ್ಮಾ ನೆಗೆಟಿವ್ ಐತಿ, P S you bank negative ಐತಿ, ಪ್ರೈವೇಟ್ ಬ್ಯಾಂಕ್ ಏರೈತಿ. ಪ್ರೈವೇಟ್ ಬ್ಯಾಂಕ್ ಏರಕ್ಕೆ ಮೇನ್ ರೀಸನ್ ಏನಂತಂದ್ರೆ I C I C I bank, H D F C bank ಭಾಳ ಏರ್ಯಾವ, ಅದ ಕಾರಣ ಪಾಸಿಟಿವ್ ಐತೆ ಅನ್ಬೋದು. ರಿಯಾಲಿಟಿ ನೋಡ್ಬೋದ. ಮತ್ತು ವೀಕ್ಷಕರೇ, ಹೆಲ್ತ್ ಕೇರ್, ಕನ್ಸ್ಯೂಮರ್ ಡ್ಯೂರೇಬಲ್ಸ್ ಏರೈತಿ, ಇವೆಲ್ಲ ಕಾರಣದಿಂದ ಅಂತ ನಾವು ಅನ್ಬೋದು. ಮತ್ತೊಂದು ನ್ಯೂಸ್ ಏನು ಬಂದೈತೆ ಅಂತಂದ್ರೆ ವೀಕ್ಷಕರೇ, Jio Financial Services. Jio Financial Services stock ನೋಡ್ಬೋದು ಇವತ್ತು zero point three three percentage ಏರೈತಿ. Stock ಬೆಳಿಗ್ಗೆ ನೋಡ್ಬೋದು ನೀವು ಹನ್ನೊಂದು ಹದಿನೈದರ ಸುಮಾರು ಟಾಪನ್ನು ಮಾಡಿತ್ತ, ಬಟ್ ಅಲ್ಲಿಂದ ಮತ್ತೆ ಕೆಳಗೆ ಬೀಳ್ಕೊಂಬಂತ. ಬಟ್ Jio Financial Services ಏರಾಕ ಮೇನ್ ರೀಸನ್ ಏನಂತಂದ್ರೆ ಏನು ವೀಕ್ಷಕರೇ, ಬಜಾಜ್ ಅಲಯನ್ಸ್ ಅಂತ ನೀವು ಕೇರ್ಬೋದು ಹೆಸರು, ಇನ್ಶೂರೆನ್ಸ್ ಕಂಪ್ನಿ. ಬಜಾಜ್ ಕಂಪ್ನಿನ ಬೇರೆ ಐತ್ರಿ, ಅಲಯನ್ಸ್ ಕಂಪ್ನಿನ ಬೇರೆ ಐತೆ. ಎರಡು ಕೂಡಿ ನಾವೇನಂತಿದ್ದು ಬಜಾಜ್ ಅಲಯನ್ಸದ ಇನ್ಶೂರೆನ್ಸ್ ಅಂತಿದ್ದು. ಆದ ವೀಕ್ಷಕರೇ, ಏನು ಅಲಯನ್ಸ್ ಕಂಪ್ನಿ ಐತಿ ಆದ ಬಜಾಜ್ದಿಂದ ಹೊರಗೆ ಬಂದ ಈಗ ಜಿಯೋ ಅಲಯನ್ಸ್ ಆಗೋದೈತ್ರಿ. ನಾನು ಇದು ಒಂದು ನ್ಯೂಸ್ ಬಂತ, ಜಿಯೋ ಮತ್ತು ಅಲಯನ್ಸ್ ಎರಡೂ ಕಂಪ್ನಿಗಳು ಕೂಡಿ ನಮ್ಮ ದೇಶನಾಗ ಇನ್ಶೂರೆನ್ಸ್ ಕಂಪ್ನಿಯನ್ನು ಸ್ಟಾರ್ಟ್ ಮಾಡೋರ, Jio Financial Services ಮತ್ತು ಅಲಯನ್ಸ್. ಅಲಯನ್ಸ್ ಅಂತ ಇದೊಂದು ಗ್ಲೋಬಲ್ ಕಂಪ್ನಿ ವೀಕ್ಷಕರೇ, ಎರಡೂ ಕೂಡಿ ಈಗ ಇನ್ಶೂರೆನ್ಸ್ ಕಂಪ್ನಿ ನಮ್ಮ ದೇಶನಾಗ ಸ್ಟಾರ್ಟ್ ಮಾಡೋರಂತ ಇದೊಂದು ಪಾಸಿಟಿವ್ ನ್ಯೂಸ್ ಬಂದಿದ್ದ ಕಾರಣ Jio Financial Services ಸ್ಟಾಕ್ ಬೆಳಿಗ್ಗೆ ಏರಿತ ಹನ್ನೊಂದು ಹದಿನೈದರ ಸುಮಾರು. ಆದ್ರೂ ನೋಡ್ಬೋದು ಎಂಡ್ ಹಾಕೋ ಅಂತ ಹಾಕೋಂತ ಬಿತ್ತನ, ಭಾಳನೇ ಇರಲಿಲ್ಲ. ಇಂಥ ಚಲೋ ಒಂದು ನ್ಯೂಸ್ ಬಂದ್ರೂ ವೀಕ್ಷಕರೇ ಭಾಳ ಇರಲಿಲ್ಲ. ಅದರಿಂದ ಮೇನ್ ರೀಸನ್ ಏನಂತಂದ್ರೆ ರಿಲಯನ್ಸ್ ಇಂಡಸ್ಟ್ರೀಸ. ಯಾಕಂತಂದ್ರೆ ಐದು ಪರ್ಸೆಂಟ್ಗಿಂತ ಹೆಚ್ಚು ಸ್ಟೇಕ್ Jio Financial Services ಕಡೆ ರಿಲಯನ್ಸ್ ಇಂಡಸ್ಟ್ರೀಸ್ ಐತಿ. ಅದ ಕಾರಣ ರಿಲಯನ್ಸ್ ಬಿಲಾನ ಜಿಯೋ ಫೈನಾನ್ಷಿಯಲ್ ಸರ್ವಿಸಸ್ಸನ್ನು ಬಿದ್ದೈತಿ. ಬಟ್ ಓವರ್ ಆಲ್ ನ್ಯೂಸ್ ನೋಡ್ರೆ ಪಾಸಿಟಿವ್ ಐತಿ. ಈಗ ಮತ್ತೆ ಇದ್ರ ರೆವೆನ್ಯೂ ಹೆಚ್ಚಾಗೋ ಸಂಭಾವನೆ ಐತಿ. ಯಾಕಂತಂದ್ರೆ ಅವ್ರೀಗ ಇನ್ಶೂರೆನ್ಸ್ ಬಿಸ್ನೆಸ್ನಾಗ ಇಳಿದ್ರ ಅದ್ರ ಮೇನ್ ಏನಂತಂದ್ರೆ ಅಲಯನ್ಸ್ ಕಂಪ್ನಿಗಳಿಗೆ ಕೂಡಿ ಇಳ್ದಾರ ಅಂತಂದ್ರೆ ಇದೊಂದು ಚಲೋ ವೀಕ್ಷಕರ ಸ್ಟ್ರಾಟಜಿ ಅಂತ ನಾವು ಅನ್ಬೋದು Jio Financial Services.
ಮೇನ್ ಏನಂತಂದ್ರೆ ಇನ್ವೆಸ್ಟ್ಮೆಂಟ್ ಕಡೆ ಆಗಲಿ, ಮ್ಯೂಚುವಲ್ ಫಂಡ್ ಕಡೆ ಆಗಲಿ ಬ್ಲ್ಯಾಕ್ ರಾಕನ್ನು ಯೂಸ್ ಮಾಡ್ಯಾರ ಜಿಯೋ ಫೈನಾನ್ಷಿಯಲ್ ಸರ್ವಿಸಸ್ದವ್ರ. ಮತ್ತೀಗ ಇನ್ಸೂರೆನ್ಸ್ನಾಗೂ ಇಳ್ಬೇಕಂತಂದ್ರೆ ಇನ್ಸೂರೆನ್ಸ್ದ ಎಲ್ಲಕ್ಕಿಂತ ಅನುಭವಿ ಕಂಪ್ನಿ ಅದ. ಏನು ಬಜಾಜ್ ಅಲಯನ್ಸ್ ಕೂಡ ಕೆಲಸ ಮಾಡಿತ್ತ ಬಜಾಜ್ ಅಲಯನ್ಸ್ ಅಂತ, ಹತ್ರದ್ದು ವೀಕ್ಷಕರೇ ಅಲಯನ್ಸ್ ಅಂತ ಏನು ಕಂಪ್ನಿ ಇತ್ತು ಹತ್ರ ಕೂಡ ಪಾರ್ಟ್ನರ್ಶಿಪ್ನ ಇಳ್ದಾರಂತಂದ್ರೆ ಇದು ಭಾಳ ಪಾಸಿಟಿವ್. ಇದ್ರದಿಂದ ರೆವೆನ್ಯೂ ಮತ್ತು ಜಿಯೋ ಫೈನಾನ್ಷಿಯಲ್ಸ್ ಏರ್ಬೋದ ಏರಾನ ಮತ್ತು ವೀಕ್ಷಕರೇ ಚಲೋ ಇನ್ವೆಸ್ಟರ್ಸ್ ರಿಟರ್ನ್ ಕೊಡ್ಬೋದು ಅಂತಲೂ ನನಗನ್ನಿಸ್ತೈತಿ. ಬಟ್ ಬಿಸ್ನೆಸ್ ಸ್ಟ್ರಾಟಜಿರೇ ಭಾಳ ಚಲೋ ಐತಿ Jio Financial Services ಅಂತ ಇದ್ರಲ್ಲೇನೋ ಗೊತ್ತಾಗ್ತೈತಿ. ಓವರ್ ಆಲ್ ಚಲೋನೇ ಐತಿ ಸ್ಟಾಕ್ ಇವತ್ತು, ಬಟ್ ಹೆಚ್ಚೇರಿಲ್ಲ. ಅದ್ರ ಮೇನ್ ರೀಸನ್ ಹೇಳಿದ್ನ ರಿಲಯನ್ಸ್ ಬಿದ್ದಿದ್ದ ಕಾರಣ. ಯಾಕಂತಂದ್ರೆ ರಿಲಯನ್ಸ್ ಡಿವಿಡೆಂಟ್ ಕೊಡೋಣ ನೀವು ನೋಡ್ಬೋದ. ನೀವು Jio Financial Services ಏನ್ರೆ ಕ್ವಾರ್ಟರ್ಲಿ ರಿಸಲ್ಟ್ ಹತ್ರ ಈ ಥರ ನೋಡ್ರಿ ನಿಮ್ಗೆ ಗುರ್ತಾಗ್ತೈತಿ. ಏನ್ರೆ ರಿಲಯನ್ಸ್ ಡಿವಿಡೆಂಟ್ ಕೊಟ್ರೆ ಜಿಯೋ ಫೈನಾನ್ಷಿಯಲ್ ಸರ್ವಿಸಸ್ಗೆ ಅದರ್ಸ್ ಇನ್ಕಮ್ ಅಂತ ಏನಿರ್ತೈತಲ್ಲ ರೀ, ರೆವೆನ್ಯೂ ಲಾಭ ಹತ್ರ ಕಾಣ್ತೈತಿ. ಇದು ರಿಲಯನ್ಸ್ ಬಿದ್ದಿದ್ದ ಕಾರಣ Jio Financial Services ಭಾಳ ಏರಿಲ್ಲ. ಇದು ಒಂದು ಚಲೋ ನ್ಯೂಸ್ ಇದ್ರೂ. ಮತ್ತೊಂದು ಏನಂತಂದ್ರೆ Coindcx, ಇದು ಒಂದು ವೀಕ್ಷಕರೇ ಒಂದು ಆ್ಯಪ್ ಇತ್ತ, ಇತ ಹ್ಯಾಕ್ ಮಾಡ್ಯಾರಂತ ಹ್ಯಾಕರ್ಸ್. ಇದು ಕ್ರಿಪ್ಟೋ ಕರೆನ್ಸಿದ ವೀಕ್ಷಕರೇ ಒಂಥರ ಬ್ರೋಕರ್ ಇದ್ದಂಗೆ ಇದ್ರಿ ಇವ್ರ. ನಮ್ಮ ಹೆಂಗೆ ಝೀರೋದಾಗ ಗ್ರೋದು ಅಂತ ಹೇಳಾರಿ ಸ್ಟಾಕ್ ಮಾರ್ಕೆಟ್ನಾಗ, ಆ ಥರ ಕ್ರಿಪ್ಟೋ ಕರೆನ್ಸಿನಾಗ ನೀವು ಏನ್ರಿ ವೀಕ್ಷಕರ ವ್ಯವಹಾರ, ಇನ್ವೆಸ್ಟ್ಮೆಂಟ್ ಅಥವಾ Trading ಮಾಡ್ಬೇಕಂದ್ರೆ ಈ ಆ್ಯಪ್ ಥ್ರೂ ಮಾಡ್ತೀರಿ. ಅದು ಹ್ಯಾಕ್ ಆಗಿತ್ತ ನೋಡ್ಬೋದ, forty four point two million dollar ವೀಕ್ಷಕರು ಹ್ಯಾಕ್ ಆಗಿದ್ದು ಅಂತ. ಬಟ್ ಆ ಕಂಪ್ನಿದು ಓನರ್ ಅವ್ರು ಬಂದು ಹೇಳಿಬಿಟ್ಟಾರ ಕ್ಲಿಯರ, ಹ್ಯಾಕ್ ಆದ್ರೂ ಅದೇನು ಕಸ್ಟಮರ್ಸ್ ಯಾವ ರೊಕ್ಕ ಹ್ಯಾಕ್ ಆಗಿಲ್ಲ, ಅವ್ರದ್ದು ಯಾವುದೋ ಬೇರೆ ಫಂಡ್ ಇತ್ತಂತ ಅದು ಹ್ಯಾಕ್ ಆಗೈತಿ. ಬಟ್ ಯಾರೂ ಹೆಚ್ಚು ಅನ್ಸೋ ಅವಶ್ಯಕತೆ ಇಲ್ಲ, ಏನ್ರಿ ತಪ್ಪಾಗಿದ್ರೂ ನಾವೆಲ್ಲ ಕೊಡ್ತೇವೆ ಅಂತ ಹೇಳ್ಯಾರ. ಇಂಡಿಯನ್ ರುಪೀಸ್ನಾಗ ನೋಡ್ಬೇಕಂತಂದ್ರೆ ಮುನ್ನೂರ ಅರವತ್ತೆಂಟು ಕೋಟಿ ಆಗ್ತೈತೆ ವೀಕ್ಷಕರೇ ಅದು ಹ್ಯಾಕ್. ಸೈಬರ್ ಬ್ರೀಚ್ ಆತ, ಈ ಥರ ಎಲ್ಲ ಆಗತೈತಿ. ನೋಡ್ಬೇಕು, ಇದ್ರ ಮ್ಯಾಗು ಕಣ್ಣಿರ್ಬೇಕು ವೀಕ್ಷಕರೇ. ವೀಕ್ಷಕರೇ, ಓವರ್ ಆಲ್ ಇದೈತಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋನಾಗ ನಿಮಗೆಲ್ಲ ಡೀಟೇಲಾಗಿ ಗೊತ್ತಿರ್ಬೋದು ಏನೇನು ಇಂಪಾರ್ಟೆಂಟ್ ನ್ಯೂಸ್ ಇದ್ದು ಇವತ್ತು, ಎದಕ್ಕೆ ಮಾರ್ಕೆಟ್ ಏರಿತ, ಎದಕ್ಕೆ ಮಾರ್ಕೆಟ್ ಹೆಚ್ಚು ಏರಿಲ್ಲ, ಅದ್ರ ಬಗ್ಗೆನೂ ಡೀಟೇಲ್ದಾಗ ಇವತ್ತಿನ ಈ ವಿಡಿಯೋನಾಗ ನಾ ತಿಳಿಸೀನಿ. ಇದೇ ಐತ್ರಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸಿಡೋ ಲೈಕ್ ಮಾಡಿರಿ. ಈ ಚಾನೆಲ್ ಮೇಲೆ stock market ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.